ಮತ್ತು ಕೀ ಆನ್ಸರ್ಸನ್ನು ಹಾಕ್ತಾ ಇದ್ದೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಅದ, ಕಡೆವರೆಗೂ ನೋಡಿ. ತುಂಬ ಚೆನ್ನಾಗಿರ್ತಕ್ಕಂಥ ಪ್ರಶ್ನೆಗಳಿದಾವೆ. ನಿಮ್ಮ ಶಾಲೆಯ ಸರಣಿ ಪೂರ್ವ ಸಿದ್ಧತೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತೆ ಮತ್ತು ಎಸ್ ಆ್ಯನ್ಯುವಲ್ ಎಕ್ಸಾಮ್ಗೂ ಕೂಡ ಬಹಳಷ್ಟು ಯೂಸ್ ಆಗ್ತದೆ. ಸೊ ಇಷ್ಟಿತ್ತು ಈ ವಿಡಿಯೋದೊಂದಿಗೆ ಫಸ್ಟ್ ಟೈಟಲ್ ಅಂತ ಹೇಳ್ತಾ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ನಾಲ್ಕನೇ ಸೆಟ್ನ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ನೋಡುವ. ಸೊ ಫಸ್ಟ್ ಗ್ರಾಮರ್ ಸೆಕ್ಷನ್ದಿಂದ ನೋಡಿ, ಮೊದಲನೇ ಕ್ವಶನ್ ಅದ, Rahul studied hard to achieve his goal ಅಂತ ಇದೆ. ಸೊ ಕರೆಕ್ಟ್ ಕ್ವಶನ್ ಟ್ಯಾಗ್ ಏನಾಗ್ತದೆ ಅಂತ ಕೇಳಿದ್ದಾರೆ. So the right answer is option C, did not he ಅನ್ನೋದು correct answer, didn't he. Second one, if ಕ್ಲಾಸ್ಗಳಲ್ಲಿ ಬಳಕೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೆಂಟೆನ್ಸ್ ಏನದಂದ್ರೆ, Mridula, if you had come earlier you dash got the bus ಅಂತ ಇದೆ. ಸೊ ಅದ್ರದ್ದು ರೈಟ್ ಆನ್ಸರ್ ಏನಾಗ್ತದಪ್ಪ ಅಂತಂದ್ರೆ ವುಡ್ have ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಥರ್ಡ್ ಕ್ವಶನ್, ಕರೆಕ್ಟ್ ಲ್ಯಾಂಗ್ವೇಜ್ ಫಂಕ್ಷನನ್ನು ಚೂಸ್ ಮಾಡಬೇಕಾಗಿತ್ತು. ಅಲ್ಲಿ ಏನು ಕೇಳ್ಯಾರ ಅಂತಂದ್ರೆ, yes teacher how should I write the homework sir ಅಂತ ಕೇಳಿದರೆ, teacher you should write neatly and legibly ಅಂತ ಹೇಳಿದ್ದಾರೆ. ಇದೇನಂತ ಕೇಳಿದ್ದಾರೆ. ಸೊ ಇದೇನಾಗ್ತದಪ್ಪ ಅಂದ್ರೆ ಅಡ್ವೈಸ್ ಅಂತಕ್ಕಂಥದ್ದು right answer. Next, read the conversation and identify the infinitive ಅಂತ ಕೇಳಿದ್ದಾರೆ. ಅಲ್ಲಿ ಏನೈತಂತಂದ್ರೆ, we went to attend the birthday party of my friend ಅಂತ ಇದೆ. ಸೊ ಟು ಜೊತೆಗೆ ಇರ್ತಕ್ಕಂಥ ವರ್ಬ್ ಯಾವಾಗಲೂ ಏನಾಗಿರ್ತದಪ್ಪ ಅಂದ್ರೆ ಇನ್ಫಿನಿಟ್ ಆಗಿರ್ತದೆ. Next fourth questions, to attend, yes to attend infinitive ಆಗಿರ್ತದೆ, ಕರೆಕ್ಟ್ ಇದೆ. ಇನ್ನು ನೆಕ್ಸ್ಟ್ do as ಡೈರೆಕ್ಟೆಡ್ಗೆ ಹೋಗೋಣ. ಸೊ do as ಡೈರೆಕ್ಟೆಡ್ದಲ್ಲಿ ಫಿಫ್ತ್ ಕ್ವಶನ್ ಅದ, fill in the blanks with appropriate preposition ಅದ. Sanju and Manju were talking each other ಅಂತ ಇದೆ. ಸೊ ಟು ಅಂತಕ್ಕಂಥದ್ದು ಏನಾಗ್ತದೆ ಅಲ್ಲಿ ಆನ್ಸರ್ ಆಗ್ತದೆ. Sanju and Manju were talking to each other. Next appropriate tense form ಕೇಳಿದಾರೆ. ಅಲ್ಲಿ ಬಿ ಪ್ಲಸ್ ಪ್ಲಾನ್ ಅಂತ ಅದ. ಸೊ ಬಿ ಪ್ಲಸ್ ಪ್ಲಾನ್ ಇದ್ರೆ ಏನಾಗ್ತದ, ಆರ್ ಪ್ಲಾನಿಂಗ್ ಆಗ್ತದ. ಅಂದ್ರೆ ಸೆಂಟೆನ್ಸ್ ಹೆಂಗಾಗ್ಬೇಕಪ್ಪ ಅಂತಂದ್ರೆ, we are int we are intended to buy a new house, so we are planning we are planning to get loan. ಇನ್ನು ನೆಕ್ಸ್ಟ್ ಕರೆಕ್ಟ್ ಆಗಿರ್ತಕ್ಕಂಥ ಫಾರ್ಮನ್ನು ತುಂಬ ಕೇಳಿದ್ದಾರೆ. ಪರ್ಫಾರ್ಮ್ ಅಂತಕ್ಕಂಥದ್ದು ಅದ. People were mesmerised by the dash of the children in school activities ಅಂತ ಇದೆ. ಅಲ್ಲಿ ಪರ್ಫಾರ್ಮೆನ್ಸ್ ಅಂತಕ್ಕಂಥದ್ದು ಬರಬೇಕಿತ್ತು. ಇನ್ನು next question, fill in the blanks using suitable linking words ಅಂತ ಕೇಳಿದ್ರು. ಸೆಂಟೆನ್ಸ್ ಇತ್ತು, some children disobeyed their parents dash they were advised not to do so ಅಂತ ಇದೆ. ಸೊ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಥ್ರೋ ಅಂತಕ್ಕಂಥದ್ದು ಸರಿಯಾದ ಆನ್ಸರ್, ದೋ.
Next, correct suitably auxiliary verb ಯಾವ್ದಾಗ್ತದ? Dash you go to market every day ಅಂತಿದೆ. ಸೊ do ಅಂತಕ್ಕಂಥದ್ದು ಏನಾಗ್ತದೆ ಅಲ್ಲಿ ಬರ್ತದೆ ನೈನ್ತ್ ಒನ್ನಲ್ಲಿ. ಟೆಂತ್ದಲ್ಲಿ give one word of the following given statement ಕೇಳಿದ್ದಾರೆ. A group of people related to family that existed long ago ಅಂತ ಕೇಳಿದ್ದಾರೆ. ಅದನ್ನು ಎಸ್ ಡಿಸೆಂಡೆಂಟ್ಸ್ ಅಂತ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಇಂಪಾರ್ಟೆಂಟ್ ಅದ ನೋಡ್ಕೊಡ್ರಿ. Next, frame a question to get the underlined phrase as a answer. The attender went to the post office to post the letter ಅಂತಕ್ಕಂಥದ್ದು. ಅದೇನಾಗ್ತದಂದ್ರೆ why did the attender go to the post office? ಇನ್ನು ಹನ್ನೆರಡರಲ್ಲಿ read the sentences and rewrite into a reported form ಇದೆ. Ravi Varma said do you know French ಅಂತದ. ಅಲ್ಲಿ ಏನಾಗ್ತದ? Ravi Varma asked if he knew French. ಇನ್ನು ಥರ್ಟೀನ್ತಲ್ಲಿ combine the word using column A with B. ಅಲ್ಲಿ ಕೊಲ್ಯಾಕೆಟಿವ್ಗಳನ್ನು ಕೇಳಿದಾರ. ಕಮಿಟೆಡ್ ಅಂತದ. ಸೊ ಕಮಿಟೆಡ್ದು ಕೊಲ್ಯಾಕೆಟಿವ್ ಮಿಸ್ಟೇಕ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು change the following sentence in superlative degree. No other monument is a much beautiful as a Taj Mahal ಅಂತದ. ಆನ್ಸರ್ ಏನಾಗ್ತದಪ್ಪ ಅಂದ್ರೆ Taj Mahal is the most beautiful of all other monument in India. ಇನ್ನು ಕ್ವಶನ್ ಅಂತಕ್ಕಂಥದ್ದನ್ನು ಏನು ಮಾಡ್ಬೇಕಪ್ಪ, ವರ್ಬ್ ಫಾರ್ಮಲ್ಲಿ ನಿಮ್ಮ ಸೆಂಟೆನ್ಸಲ್ಲಿ ಯೂಸ್ ಮಾಡಬೇಕು. ಕ್ವಶನ್ ಏನಾಗ್ತದ? ಸೊ ಮೀನಿಂಗ್ಫುಲ್ ಸೆಂಟೆನ್ಸನ್ನು ಬರೀರಿ. Write the following questions in your own sentences, two through two to three sentences ಅಂತ. Okay, write the following question answers ಅಂತ ಬರೆದ್ರು ಕೂಡ ಅದನ್ನ ಏನಾಗ್ತದಪ್ಪ ಅಂತಂದ್ರೆ ತಗೊಳ್ತದ. ಎಸ್, ಇನ್ನು which one of the following words has a two syllable ಅಂತ ಕೇಳಿದಾರ. ಅದರಲ್ಲಿ ಟೂ ಸಿಲಾಬಲ್ ಐಡಿಯಾ ಅಂತಕ್ಕಂಥದ್ದು ಅದ. ಇನ್ನು ಎಡಿಟಿಂಗ್ಗೆ ಹೋಗೋಣ. ಎಡಿಟಿಂಗ್ದಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ the head master call the meeting of his staff, then he insi yes insisted them to complete all the records in the type in time proper ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಟೆನ್ಸ್ ಫಾರ್ಮ್ ಕರೆಕ್ಟ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಟೆನ್ಸ್ ಫಾರ್ಮ್ ಕಾಲ್ಡ್ ಅಂತಕ್ಕಂಥದ್ದು ಆಗಬೇಕು. ಸೆಕೆಂಡ್, ಓಕೆ, ಕಾಲ್ ಐತಲ್ಲ, ಕಾಲ್ಡ್ ಅಂತಕ್ಕಂಥದ್ದು ಆಗಬೇಕು. ಇನ್ನು ಕರೆಕ್ಟ್ ಅಡ್ವರ್ಬ್ಗಳನ್ನು ಯೂಸ್ ಮಾಡಂತ ಹೇಳಿದ್ದಾರೆ. ಅಲ್ಲಿ ಪ್ರಾಪರ್ಲಿ ಅಂತಕ್ಕಂಥದ್ದು ಅಡ್ವರ್ಬ್ ಏನಾಗಬೇಕಪ್ಪ ಅಂತಂದ್ರೆ ಬರಬೇಕು. ಇದು ಲಾಸ್ಟ್ ಏನು ಪ್ರಾಪರ್ ಐತಲ್ಲ ಅದು ಪ್ರಾಪರ್ಲಿ. ಇನ್ನು ಕ್ವಶನ್ ಆನ್ಸರ್ಸ್ಗೆ ಹೋಗುವ. ಇಲ್ಲಿ ನೋಡಿ, ಫಸ್ಟ್ ಏನದಂದ್ರೆ ಏಯ್ಟೀನ್ ಕ್ವಶನ್ ಟೂ ಮಾರ್ಕಲ್ಲಿ why did Swami feel relieve at the end ಅಂತ ಕೇಳಿದ್ದಾರೆ. ಓಕೆನಾ, ಅಲ್ಲಿ ಏನು ಬರ್ತದ? The next day Swami went to the bed beside his a granny. Before his father return home, father commented on his Swami's mother defended her son, saying that there was a no need to risk his life again. The father did not protest much. Swami, who has a listening to the conversation, was relieved to hear that his father would leave him alone ಅಂತಕ್ಕಂಥದ್ದು ಆಗಬೇಕು.
Second question, Baleshwar remarked that the people of Mumbai were afraid. Why ಅಂತ ಕೇಳಿದ್ದಾರೆ. Answer, Baleshwar felt that the people of Mumbai were afraid of getting trapped in the courts or with the police. Baleshwar had appealed to the people in his train compartment to help the girl on the tracks. No one volunteered. Again, as he stood on the road with the injured girl in his arms, several motorists drove by, but none stopped ಅಂತಕ್ಕಂಥದ್ದು ಬರಿಬೇಕಿತ್ತು. Twenty, how do you say that Don Anselmo was a man of principles? Very important question. Anselmo's good manners, the way he refused to take extra money for his extra land, he stick on his words. He argued that the trees were belonged to the children of Rio en Medio ಅಂತಕ್ಕಂಥದ್ದನ್ನ ಬರಿಬೇಕು. ಇನ್ನು twenty, what made Satish father to accept that his son's destiny lay in canvas and painting? ಇಲ್ಲಿ Satisha didn't stop drawing and painting even after his father's refusal. One day when his father standing at the door, he was busy in mixing the doors on his palette. Though he was aware of his father's presence, he continued his work. Father understood. Next question twenty-three. How do you think it is right to sing about the millions who toiled than the beauty of nation? Answer, farmers are one work with dedication ಅಂತಕ್ಕಂಥದ್ದು. ಸೊ ಟ್ವೆಂಟಿ ಟೂ ಆನ್ಸರ್ ಅದು ಇತ್ತು. ಇನ್ನು ಟ್ವೆಂಟಿ ತ್ರೀ ನೋಡಿ. Why had Patil the sub inspector come to Mohana's house? Who believed him? What was the result? ಅಲ್ಲಿ ಏನು ಬರಬೇಕಾಗಿತ್ತಂತಂದ್ರೆ, to give a warning about the police raid and Mohan's house, he asked him to give the cyclosting machine and all the papers pertaining to the agitation against the British. Mohana's mother believed him and gave the cyclosting machine to Patil ಅಂತಕ್ಕಂಥದ್ದು ಆನ್ಸರ್ ಇತ್ತು. ಇನ್ನು ಇನ್ನೊಂದು ಅದ ನೋಡಿ, ಅದ್ರಲ್ಲಿ R question, how do you say Dicky Dolma's childhood day was so miserable ಅಂತ ಕೇಳಿದ್ದಾರೆ. ಅಲ್ಲಿ ಏನು ಬರೀತೀರ ಅಂದ್ರೆ, Dicky Dolma lost her mother when she was eleven. She lost her elder brother too ಅಂತಕ್ಕಂಥನ್ನ ಬರಿಬೇಕು. ಇನ್ನು how does writer describe the introvert Hanifa ಅಂತ ಕ್ವಶನ್ಸ್ ಇದೆ. Hanif began to make a friends at the age of fourteen. He often went out of his way to help the poor. By doing so, he derived joy. Seniors appreciated his helping nature ಅಂತಕ್ಕಂಥದ್ದು ಆನ್ಸರ್ ಆಗ್ತದೆ.
ಇನ್ನು ನೆಕ್ಸ್ಟ್ ಅದರಲ್ಲಿ ಆರ್ ಕ್ವಶನ್ ಅದ. How was life for Hanif always ಏಕ್ದಮ್ ಬಿಂದಾಸ್? ಇಲ್ಲಿ Hanif was dabbled in art, sketched very well. He made a beautiful cards out of waste materials. He read a books. He loved a playing drums ಅಂತಕ್ಕಂಥದ್ದು ಬರಿಬೇಕು. ಇನ್ನು ತ್ರೀ ಮಾರ್ಕ್ ಕ್ವಶನ್ಸ್ಗೆ ಹೋಗೋಣ. ತ್ರೀ ಮಾರ್ಕ್ ಕ್ವಶನ್ಸ್ ಅಲ್ಲಿ ಎರಡಿದಾವ. How did the bird inspire Satisha to become a great artist ಅಂತ ಕೇಳಿದ್ದಾರೆ. Satish was confined to bed due to fever. All he could do was sit and stare out of the window or read. One day, when he was looking gloomily into the far corner of the garden, he saw a bird, longish tail and a black crest, restless energy. Its eyes kept darting, ready for flight at any moment. He started at the beautiful flew away. Satisha jumped down, notebook and pencil, sketched deft strokes. He liked the picture. The bird had inspired him to discover a new pastime. He began a filling pages and a pages with a dots. He, in course of time, he became one of the foremost artists of India ಅಂತಕ್ಕದ ನೀವು ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇದು ಕ್ವಶನ್ ನೋಡಿ. How did the poet Marina de Balzanta describe that the earth of and the ocean at patience in the poem I Am the Land? I Am the Land summary ಕೇಳಿದ್ರು. ಆಲ್ರೆಡಿ ನೀವು ಪ್ರಿಪೇರ್ ಮಾಡಿದ್ರೆ ಅದನ್ನು ಸ್ವಲ್ಪ ನೋಡ್ಕೊಡ್ರಿ, ಇಲ್ಲಾಂದ್ರೆ ಇದನ್ನು ಪೋಸ್ ಮಾಡಿ. ಆರ್ ಸಿಗೆ ಹೋಗೋಣ. Who had an insatiable thirst for books ಅಂತ ಕೇಳಿದ್ದಾರೆ. ಸೊ ಬುಕ್ಸ್ ಅಂದರೆ ಗೊತ್ತಾಗ್ತದ, ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು ಪಾಠದಿಂದ ಇತ್ತು. ಸೊ ಕ್ವಶನ್ಸು ಆನ್ಸರ್ಸ್ಗಳನ್ನ ನೋಡ್ಕೊಡ್ರಿ. ಏನಿದೆ, who does he refer to ಅಂತ ಕೇಳಿದ್ದಾರೆ. So doctor B R Ambedkar ಆಗ್ತದ. ಬಿದಲ್ಲಿ what does insatiable thirst ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ನೆವರ್ ಬಿ ಸ್ಯಾಟಿಸ್ಫೈಡ್ ಅಂತಕ್ಕಂಥದ್ದು ಆಗ್ತದ. ಸಿದಲ್ಲಿ how does the speaker justify the statement ಕೇಳಿದ್ದಾರೆ. He was a voracious reader. He bought a books of curtailing his a daily needs ಅಂತಕ್ಕಂಥದ್ದು ಬರಿಬೇಕು. In second, they had come with high hopes ಅಂತ ಕೇಳಿದ್ದಾರೆ. ಅದು ನೋಡಿ, ಅದು ಆರ್ಸಿ ಇರ್ತಕ್ಕಂಥದ್ದು ಅನಂತನ್ ಫ್ಯಾಮಿಲಿಗೆ ಮೆಂಬರ್ಸ್ಗೆ ಸಂಬಂಧಪಟ್ಟಂಥ ಪಾಠದಲ್ಲಿತ್ತು. ಇದನ್ನು ಸಹಿತ ನೋಡ್ಕೊಡ್ರಿ. Next, I argued with him but it was a useless ಅಂತ ಕೇಳಿದ್ದಾರೆ. ಸೊ ಇದು ಕೂಡ the story teller ಅಂತಕ್ಕಂಥದ್ದು ರೋಲ್ ಇರ್ತಕ್ಕಂಥ ಪಾಠದಲ್ಲಿ ಇತ್ತು. ಇನ್ನು ಲಾಸ್ಟ್ ಆರ್ ಸಿ ಯಾವುದಪ್ಪ ಅಂದ್ರೆ I strongly recommended a quiet week in bed ಅಂತಿದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಟ್ರೀದಾಗಿಂದು ಇತ್ತದು. ಇನ್ನು ನೆಕ್ಸ್ಟ್ ಫೋರ್ ಮಾರ್ಕ್ಗಳಲ್ಲಿ ಬರ್ತಕ್ಕಂಥ ತ್ರೀ ಮಾರ್ಕ್ಗೆ ಪ್ರೊಫೈಲ್ ರೈಟಿಂಗನ್ನು ಬರಿಬೇಕು. ಕೊಟ್ಟ ಡಾಟಾವನ್ನು ಏನು ಮಾಡ್ತೀರಿ ಅಂತಂದರೆ, ಎಸ್, ಒಂದು ಪ್ಯಾಸೇಜಲ್ಲಿ ನೀವೇನು ಮಾಡಬೇಕಾಗ್ತದೆ, ಅದನ್ನು ಬರಿಬೇಕಾಗ್ತದೆ. ಆಲ್ರೆಡಿ ಇಲ್ಲಿ ಮಹಾತ್ಮ ಗಾಂಧಿ ಬಗ್ಗೆ ಇತ್ತು ಪ್ರೊಫೈಲ್, ಇದನ್ನು ಲಾಂಗ್ ಆಗಿ ನೀವು ಈ ಥರ ಬರಿಬೇಕಿತ್ತು. ಇನ್ನು ಸ್ಟೋರಿ ಡೆವಲಪ್ಮೆಂಟ್ಗೆ ನೋಡೋದಾದರೆ ತ್ರೀ ಫ್ರೆಂಡ್ಸ್ ಇದೆ, ಟೂ ಗೀಸ್ ಅ ಟೋರ್ಟೈಸ್ ಅಂತಕ್ಕಂಥದ್ದು ಕತೆ ಇದೆ, ಚಿಲ್ಡ್ರನ್ ಇದೆ. ಇದನ್ನೆಲ್ಲ ಸ್ವಲ್ಪ ಓದಿ ಅರ್ಥ ಮಾಡ್ಕೊಂಡ್ರೆ ಸೊ ಆ ಕತೆ ಏನಾಗ್ತದಪ್ಪ ಅಂದ್ರೆ ಈ ಥರನಾಗಿರ್ತಕ್ಕಂಥ ಒಂದು ಕತೆ ಬಿಲ್ಡ್ ಆಗ್ತದೆ. ನೀವು ಕ್ಲೂಸ್ಗಳನ್ನು ನೋಡಬೇಕು, ಲಾಸ್ಟ್ಗೆ ಈ ಥರ ಮಾರಲ್ ಬರಬೇಕು. Losing patience leads us to failure ಅಂತಕ್ಕಂಥದ್ದು ಅದ. ಸೊ ಅದು ಕೂಡ ನಿಮಗೆ ಬರಬೇಕು. ಇನ್ನು ಪಿಕ್ಚರ್ ರೈಟಿಂಗ್ ಇದೆ. ಸೊ ನೀವೆಲ್ಲ ನೋಡ್ತಾ ಇದ್ದೀರಾ, ಏನಿದೆಪ್ಪ ಅಂತಂದರೆ ಇದು ಕೊರೋನಾದಲ್ಲಿ ಟೆಸ್ಟಿಂಗ್ ಮಾಡ್ತಾ ಇದ್ದಾರಲ್ಲ, ಎಸ್ ಕೊರೋನಾದಲ್ಲಿರ್ತಕ್ಕಂಥದ್ದು, ಎಸ್ ಕೊರೋನಾ ವೈರಸ್ ಇಂಗ್ಲೀಷ್ನಲ್ಲಿ ಕೋವಿಡ್ ನೈನ್ಟೀನ್ ಬಗ್ಗೆ ಇತ್ತು. ಸೊ ಅದ್ರ ಬಗ್ಗೆ ಇರ್ತಕ್ಕಂಥ ಇನ್ವೆಸ್ಟಿಗೇಷನು, ಡಯಾಗ್ನಾಸ್ ಏನೇನಿತ್ತು ಅದನ್ನು ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಪದ್ಯದಲ್ಲಿ ಹೀಸ್ ಅ ಸ್ಕೆಪ್ಟರ್ ಹಿಡ್ದ ಸ್ಕೆಪ್ಟರ್ಡ್ ಸ್ವೇ ತನಕ ಇದೆ, ಅಥವಾ then let ಇಟ್ವರೆಗೆ ಬ್ಲೈಂಡ್ ಬಾಯ್ವರೆಗೂ ಇದೆ. ಸೊ ಇದನ್ನು ನೀವೇನು ಮಾಡ್ಬೋದಾಗಿತ್ತು, ಇಲ್ಲಿಂದ ಬರಿಬೇಕಾಗಿತ್ತು. ಹೀಸ್ ಅ ಸ್ಕೆಪ್ಟರ್ ಇದೆ, ಆಮೇಲೆ then let ಇದೆ. ಸೊ ಇವು ಎರಡು ಕೂಡ ಪ್ಯಾರಾಗ್ರಾಫ್ ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ಪ್ಯಾಸೇಜ್ ಇದೆ. ಪ್ಯಾಸೇಜ್ ಆದ್ರೆ ಅಗದಿ ಈಸಿ ಇರ್ತದೆ, ನೀವು ಬಂದೇ ಬರಿತೀರಿ. ಇನ್ನು ನಾಲ್ಕು ಮಾರ್ಕಸ್ ನೋಡೋದಾದ್ರೆ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಟ್ರೀದಿಂದ ಕ್ವಶನ್ಸ್ ಇದಾವೆ. So first already grandma climbs tree ನೀವು ಏನು ಮಾಡ್ಕೊಟ್ರಪ್ಪ ಅಂತಂದ್ರೆ ಸಮರಿ ಬೈಪಾಟ್ ಮಾಡಲೇಬೇಕು, ಯಾಕಂದ್ರೆ ಅದಷ್ಟು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಕ್ಲೂಸ್ ಕೊಟ್ಟಿದ್ದಾವೆ ನಾವು, ಓಕೆನಾ? ತುಂಬ ಈಸಿಯಾಗಿರ್ತಕ್ಕಂಥದ್ದಿದೆ, ಇದನ್ನು ಸಹಿತ ನೋಡಿ. ಸೆಕೆಂಡಲ್ಲಿ ಏನು ಕೇಳಾರ ಅಂದ್ರೆ yes write in your brief your vision of the future India ಕೇಳಿದ್ದಾರೆ. ಸೊ ಫ್ಯೂಚರ್ ಇಂಡಿಯಾ ಅಂದರೆ ಸಾಂಗ್ ಆಫ್ ಇಂಡಿಯಾ ಬಗ್ಗೆ ಇತ್ತು, ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ನೀವು ಬೈಹೆಟ್ ಮಾಡಿದರೆ it's okay, but ಆಗಲಿಲ್ಲ ಅಂದ್ರೆ ಪಾಸ್ ಮಾಡಿ ಈ ಪಾಯಿಂಟ್ಸ್ ಆದರೂ ನೀವು ನೋಡ್ಕೊಳ್ಳೇಬೇಕು ಸ್ನೇಹಿತರೆ. ನೆಕ್ಸ್ಟ್ ಫಿಸಿಕಲ್ ಅಪಿಯರೆನ್ಸ್ ಕೇಳಿದ್ದಾರೆ ಝಾಸ್ ಪೋಯಮ್ದಿಂದ. ಓಕೆ, ಝಾಸ್ ಪ್ಲೇಯರ್ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್, ಇದನ್ನು ಕೂಡ ನೋಡ್ಕೊಂಡು ಹೋಗಿ. ಸೊ ಇದನ್ನು ಕೂಡ ತಾವೇನು ಮಾಡಬೇಕು, ಪ್ರಿಪ್ರೇಷನನ್ನು ಮಾಡಬೇಕು. ಇನ್ನು ಲಾಸ್ಟ್ ಎಸ್ಸೆ ಒಳಗಡೆ ಫಿಟ್ ಇಂಡಿಯಾ ಮೂವ್ಮೆಂಟ್ ಅದ, ವಾಟರ್ ಪೊಲ್ಯೂಷನ್ ಅದ, the role of students in fighting COVID nineteen ಅದ. ನಾನು ಹೇಳೋದು ನಿಮಗೆ ಪಾಪ್ಯುಲೇಷನ್ ಪೊಲ್ಯೂಷನ್ ಎಕ್ಸ್ಪ್ಲೋಸನ್, ಓಕೆ, ಅದರಲ್ಲಿ ಏರ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಎಸ್ ಅದನ್ನು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಏನು ಮಾಡಿರ್ತಾರೆ ಕೇಳ್ತಾರೆ. ಇದು ಫಿಟ್ ಇಂಡಿಯಾ ಮೂವ್ಮೆಂಟ್ ಅದ, ಇದನ್ನು ಪ್ಯಾರಾಗ್ರಾಫ್ ನೋಡ್ಕೊಡ್ರಿ. The role of students in fighting COVID nineteen ಕೇಳಿದ್ದಾರೆ. Next air, water, water pollution ನೋಡ್ಕೊಡ್ರಿ. Noise pollution ಕೂಡ ಬಂದರೆ ಬರ್ಬೋದು, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗ್ತದೆ. ಇನ್ನು ಲಾಸ್ಟ್ ಲೆಟರ್ ಕೇಳಿದಾರೆ. ಒಂದನೇದು ಎಸ್ ಆಫೀಸಿಯಲ್ ಲೆಟರ್ ಅದ. ಅಲ್ಲಿ ಏನು ಕೇಳಿದಾರೆ ಅಂತಂದ್ರೆ ಪರ್ಸ್ನಲ್ ಲೆಟರ್ ಕೇಳಿದಾರೆ, ಫ್ರೆಂಡ್ಗೆ ಬರೆಯೋದದ. Historical importance around your own ಅಂತ ಕೇಳಿದ್ದಾರೆ. ನೀವು Anjana Anjan tenth standard Sanjeev high school Nanjangud Nanjanadurga ಅಂತ ನಿಮ್ಗೆ ಏನು ಮಾಡ್ಬೇಕಂದ್ರೆ ಇಮ್ಯಾಜಿನ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ನೀವು ಇಮ್ಯಾಜಿನ್ ಮಾಡಿ ಫ್ರೆಂಡ್ಗೆ ಬರೀತಕ್ಕಂಥ ಪತ್ರ ಇದೆ, ಇದನ್ನು ಕೂಡ ನೋಡ್ಕೊಡ್ರಿ, ಸ್ಟೆಪ್ಸ್ ನೋಡ್ಕೊಡ್ರಿ, ಓಕೆನಾ. ನೆಕ್ಸ್ಟ್ ಲಾಸ್ಟ್ ಆಫೀಸಿಯಲ್ ಲೆಟರ್ ಅಂತ ಇತ್ತು. ಅದನ್ನ ಏನು ಕೇಳಿದ್ದಾರೆ? ಡೈರೆಕ್ಟರ್ ದೂರದರ್ಶನ ಕೇಂದ್ರಕ್ಕೆ ಬರಿ ಅಂತ ಕೇಳಿದ್ದಾರೆ. ಏನಂದ್ರೆ you are a good Kuchipudi dancer, had a given many performance. ನಿಮಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಒಂದು ಅವಕಾಶಕ್ಕೆ ಕೊರ್ತಾ ಕೇಳಿದ್ದಾರೆ. ಸೊ ಇದನ್ನು ನೀವು ಈ ಥರ ಮಾಡಿ ಅದನ್ನು ರಿಕ್ವೆಸ್ಟ್ಗಳನ್ನು ಏನು ಮಾಡ್ಬೋದು, ಬರಿಬೋದು. ಇಷ್ಟೇ ಇತ್ತು ಸ್ನೇಹಿತರೆ. ಇದು ಎಸ್ ಎಸ್ ಎಲ್ ಸಿಯ ನಾಲ್ಕನೇ ಸೆಟ್ ನಾನು ಕ್ವಶನ್ ಪೇಪರ್ ಅಂತ ನಿಮಗೆ ಹಾಕಿದ್ದೆ. ಕ್ವಶನ್ಸ್ ಭಾಳ ಇಂಪಾರ್ಟೆಂಟ್ ಇದಾವೆ. ಆನ್ಸರ್ಸ್ ನಿಮಗೆ ಬಂದರೆ ಓಕೆ, ಬರದೇ ಇದ್ದರೂ ಕೂಡ ನೀವು ಏನು ಮಾಡಿಯಪ್ಪ ಅಂದರೆ ಪಾಸ್ ಮಾಡಿ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ಅಂತ ಹೇಳ್ತಾ.